Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಮಯವು ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಯಾರ್ಯಾರಿಗೆ ಸಾಕ್ಷಿಗಳು ನುಡಿಬೇಕೋ ಹಾಗೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೆ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗ ಯಾವುದೆಂದರೆ, ಸ್ತ್ರೀಯರೇ ಎಚ್ಚರ ವ್ಯಭಿಚಾರದ ಬಗ್ಗೆ ಭಾಗ 1. ಸ್ತ್ರೀಯರೇ ಎಚ್ಚರ ವ್ಯಭಿಚಾರದ ಬಗ್ಗೆ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದೇ ಒಂದು ವಿಷಯವನ್ನು ಹಿಂದಿನ 10 ದಶಾಜ್ಞೆಗಳಲ್ಲಿ ಕೂಡ ವ್ಯಭಿಚಾರ ಮಾಡಬಾರದು ಎಂಬುದರ ಬಗ್ಗೆ ದೇವರ ನಾಮದಲ್ಲಿ ನಾನು ನಿಮಗೆ ತಿಳಿಸಿದ್ದೇನೆ. ದೇವರ ಆಶೀರ್ವಾದ ಮಾಡಿರುವುದರಿಂದ ಅದಕ್ಕಾಗಿ ನಿಮಗೆ ಸ್ತೋತ್ರ. ಇದನ್ನು ಜ್ಞಾನೋಕ್ತಿಗಳು 7ನೇ ಅಧ್ಯಾಯ 12ರಿಂದ ನಾವು ಇದನ್ನು 7ನೇ ತಾರೀಕು 7ರಿಂದ 10ರವರೆಗೆ ಪುರುಷರಿಗೆ ತಿಳಿಸಿದಂಥ ವಾಕ್ಯಗಳಲ್ಲಿ ಇದೇ ವಿಷಯಗಳು ಅಲ್ಲಿ ಬಂದಿದೆ. ಅಂದರೆ ಯಾವ ರೀತಿ ಸ್ತ್ರೀಯರು ಪುರುಷರಿಗೆ ವಂಚನೆ ಮಾಡ್ತಾ ಇದ್ದಾರೆ, ನಾನಾ ರೀತಿ ಪುರುಷರ ಕುಟುಂಬಗಳನ್ನು ಹಾಳು ಮಾಡ್ತಾ ಇದ್ದಾರೆ. ಆವಾಗ ಸ್ತ್ರೀಯರಿಗೆ ಯಾವ ರೀತಿ ಇದರಲ್ಲಿ ಪಾಪಗಳು ಬರ್ತವೆ, ದೋಷ ಬರುತ್ತದೆ, ಅವರಿಗೆ ಯಾವ ರೀತಿ ಕಷ್ಟ ಸಂಕಟ ದುಃಖವನ್ನು ಅನುಭವಿಸಬೇಕು, ಆಮೇಲೆ ನ್ಯಾಯ ತೀರ್ಪಿನ ದಿವಸ ಆತ್ಮಗಳು ಏನಾಗ್ತವೆ ಎಂಬುದಾಗಿ ಇದನ್ನು ಇದೇ ಡಿಸೆಂಬರ್ 7ರಿಂದ 10ರವರೆಗೆ ತಿಳಿಸಿದಂಥ ಪುರುಷರ ವ್ಯಭಿಚಾರದ ಬಗ್ಗೆ ತಿಳಿಸಿದಂಥ ವಾಕ್ಯಗಳಿದೆ ಅಲ್ಲಿದೆ. ಅದನ್ನು ದಯವಿಟ್ಟು ಓದಿ ತಿಳಿದುಕೊಳ್ಳಬೇಕು. ಆದರೆ ಎಲ್ಲರಲ್ಲ, ಎಲ್ಲಿಯೋ ಒಬ್ಬೊಬ್ಬರು. ಆದರೆ ಈ ವಾಕ್ಯಗಳನ್ನು ತಿಳಿದುಕೊಳ್ಳುವುದು ನನ್ನ ಸಹೋದರಿಯರೇ ಬಹಳ ಒಳ್ಳೆಯದು. ಯಾರಾದರೂ ಹಾಗೆ ಇರುವುದಾದರೆ ಪ್ರೀತಿಯಲ್ಲಿ ಅವರ ಕೆಟ್ಟತನ ಗೊತ್ತಾದಾಗ ಅವರಿಗೆ ತಿಳಿಸಲೊಂದು ಅವಕಾಶ ಸಿಕ್ಕಿದಾಗ ಅದನ್ನು ಅವರಿಗೆ ಮನವರಿಕೆ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡೋಣ, ಈ ರೀತಿ ಬೇಡ, ಇಂಥ ಕೆಲಸವನ್ನು ಬಿಟ್ಟು ಬಿಡಬೇಕು. ಎಷ್ಟೋ ಕುಟುಂಬಗಳು ಗಂಡ ಹೆಂಡತಿ ಮಕ್ಕಳು ಹಾಳಾಗ್ತವೆ ಇದರಿಂದಾಗಿ. ಆದ್ದರಿಂದ ಕಣ್ಣೀರು ಶಾಪ ಬರ್ತದೆ. ಅದಲ್ಲದೆ ನಾವು ನಾವು ಮಾಡಿದಂಥ ಪಾಪಗಳು ನಮ್ಮ ಮಕ್ಕಳ ಮೇಲೆ ಕೂಡ ಬರ್ತದೆ ಎಂಬುದಾಗಿ ಸಮಯ ಸಿಕ್ಕಿದಾಗ, ಅಂತ ಸಂದರ್ಭ ಸಿಕ್ಕಿದಾಗ, ದೇವರು ಕೊಟ್ಟಾಗ ಅಂಥವರಿಗೆ ತಿಳಿಸಲು ಕೂಡ ಬಹಳ ಒಂದು ಉಪಯೋಗವಾಗ್ತದೆ. ಅಂದರೆ ಈ ವ್ಯಭಿಚಾರಿಣಿ ಸ್ತ್ರೀಯರ ಬಗ್ಗೆ ಇದರಲ್ಲಿ ಸಂಪೂರ್ಣವಾಗಿ ಅಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಆದ್ದರಿಂದ ಅದನ್ನು ಕೂಡ ಓದಿ ತಿಳಿದುಕೊಳ್ಳಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಅಂದರೆ ಯಾವ ರೀತಿ ಸ್ತ್ರೀಯರು ವಂಚಿಸುತ್ತಾರೆ ಮತ್ತು ಅವರಿಗೆ ಬರುವ ಶಿಕ್ಷೆಯು. ಹಾಗೆ ಡಿಸೆಂಬರ್ 7ರಿಂದ 10ರವರೆಗಿನ ಈ ಒಂದು ಸಂದೇಶದಲ್ಲಿ ಪುರುಷರ ವ್ಯಭಿಚಾರದ ಬಗ್ಗೆ ತಿಳಿಸಲಾಗಿದೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಯಾರ ಮೇಲೆಯೂ ನಾನು ಅಪರಾಧ ಹೊರಿಸುವುದಕ್ಕಲ್ಲ, ತಪ್ಪು ಹೊರಿಸುವುದಕ್ಕಲ್ಲ, ದೇವರ ವಾಕ್ಯವನ್ನು ತಿಳಿಯಪಡಿಸಿದ್ದೇನೆ. ಇದನ್ನು ಕೂಡ ಎಷ್ಟೋ ನನ್ನ ಕಣ್ಣಲ್ಲಿ ಕಂಡಿದ್ದೇನೆ, ಈಗಲೂ ಕಾಣ್ತಲೇ ಇದ್ದೇನೆ. ಈಗಲೂ ದೇವರು ನನ್ನ ಮುಖಾಂತರ ಎಚ್ಚರಿಸ್ತಾ ಇದ್ದಾರೆ. ಅದೇ ಶಿಕ್ಷೆಗಳು ಅನುಭವಿಸ್ತೇವೆ. ಆದುದರಿಂದ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಯೆಹೆಜ್ಕೇಲ 16ನೇ ಅಧ್ಯಾಯ 1ರಿಂದ 63ರವರೆಗೆ ಅಲ್ಲಿ ಓದುವಾಗ, ಯೆಹೆಜ್ಕೇಲ 16 1ರಿಂದ 63ರವರೆಗೆ ಓದುವಾಗ ಅಲ್ಲಿ ಒಂದು ತಾಯಿ ಮತ್ತು ಎರಡು ಮಕ್ಕಳನ್ನ ಕಾಣ್ತಾ ಇದ್ದೇವೆ. ತಾಯಿ ವ್ಯಭಿಚಾರಿಣಿ ಆಗ್ತಾಳೆ. ಅದೇ ವ್ಯಭಿಚಾರಿಣಿಯ ಬುದ್ಧಿಯನ್ನು ದೊಡ್ಡ ಮಗಳು ಕಳೀತಾಳೆ. ಆಮೇಲೆ ಎರಡನೇ ಮಗಳು ಕೂಡ ಆ ಬುದ್ಧಿಯನ್ನ ಕಳೀತಾಳೆ. ಮತ್ತೆ ನೋಡುವಾಗ ಈ ಎರಡು ಮಕ್ಕಳು ತಾಯಿಯನ್ನ ಮೀರಿಸಿಬಿಟ್ರು ವ್ಯಭಿಚಾರದಲ್ಲಿ. ಆವಾಗಲ್ಲಿ ದೇವರು ದೊಡ್ಡ ಒಂದು ಶಿಕ್ಷೆಯನ್ನು ಕೊಡ್ತಾರೆ. ಬಹಳ ತಡೆಯಲಾರದಂತ, ಕೇಳಲಾರದಂತ ಶಿಕ್ಷೆಯನ್ನ ಆ ತಾಯಿಗೆ ಮತ್ತು ಎರಡು ಮಕ್ಕಳಿಗೆ ಅಲ್ಲಿ ಕೊಡುವರಾಗಿದ್ದಾರೆ. ಇದು ಇವತ್ತು ನನ್ನ ಕಣ್ಣು ಮುಂದೆ ಇವತ್ತು ಕೂಡ ಇದೆ. ಒಂದು ತಾಯಿ ವ್ಯಭಿಚಾರಿಣಿಯಾದ್ಲು, ಬಿಡ್ಲಿಲ್ಲ. ಕಡೆಗೆ ಒಂದೇ ಒಂದು ಮಗಳು, ಆ ಮಗಳು ಕೂಡ ವ್ಯಭಿಚಾರ ಮಾಡೋಕ್ಕೆ ಪ್ರಾರಂಭ ಮಾಡಿದ್ಲು. ಈಗಲೂ ಅದೇ ಮಾರ್ಗದಲ್ಲಿದ್ದಾಳೆ. ಒಂದೊಂದ್ಸಲ ದೇವರು ನನ್ನ ಮುಖಾಂತರ ಅವರನ್ನು ಎಚ್ಚರಿಸ್ತಾ ಇದ್ದಾರೆ. ತಾಯಿಯನ್ನು ಎಚ್ಚರಿಸಿದ್ರು ಆತ ಮಾತು ಕೇಳಲಿಲ್ಲ. ಬಹಳ ಶಿಕ್ಷೆಯ ಕಣ್ಣೀರು, ಆಗಾಗ ದುಃಖಗಳನ್ನು ಅನುಭವಿಸ್ತಾ ಇದ್ದಾರೆ ನನ್ನ ಸಹೋದರಿಯರೇ. ಆದ್ರಿಂದ ಒಂದು ವೇಳೆ ತಾಯಿಯಂದ್ರು ಇದು ಮಾಡಿದ್ರೆ ಅಲ್ಲಿ ಹುಟ್ಟಿದ ಮಕ್ಕಳು ಕೂಡ ಅದನ್ನು ಕಳೆಯುತ್ತಾರೆ. ಮಕ್ಕಳು ತಾಯಿಯನ್ನ ಮೀರಿಸ್ತಾರೆ. ಕಡೆಗೆ ಆ ತಾಯಿ ಮಕ್ಕಳು ಬಹಳ ಶಿಕ್ಷೆಯನ್ನು ಅನುಭವಿಸ್ತಾರೆ ಎಂಬುದಾಗಿ ಆ ದೇವರ ಮಾತು ನಮಗೆ ತಿಳಿಸಲ್ಪಡುತ್ತದೆ. ಆದ್ರಿಂದ ಯೆಹೆಜ್ಕೇಲ 16 1ರಿಂದ 63ರವರೆಗೆ ಇದನ್ನ ದಯವಿಟ್ಟು ಓದಿ ತಿಳಿದುಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ದೇವರು ನಿಮ್ಮನ್ನು ಅಂತವರನ್ನ ಕ್ಷಮಿಸಲಿ. ಆದರೆ ಎಲ್ಲರೆಲ್ಲ ಎಲ್ಲೋ ಒಬ್ಬೊಬ್ಬರಿಗೆ ಗೊತ್ತಿಲ್ಲದೆ ತಪ್ಪು ಮಾಡ್ತಾ ಇರೋರನ್ನು ಖಂಡಿತವಾಗಿಯೂ ಅರ್ಥ ಮಾಡಿಕೊಂಡು ದೇವರಿಗೆ ವಿಧೇಯರಾದಾಗ ಮತ್ತೆ ಆ ಕೆಲಸವನ್ನ ಬಿಟ್ಟಾಗ ದೇವರು ಅದನ್ನು ಕ್ಷಮಿಸುವವರಾಗಿದ್ದಾರೆ. ಹಾಗೆ ಮುಂದೆ ಯೋಹಾನ 4ನೇ ಅಧ್ಯಾಯ 1ರಿಂದ 42ರವರೆಗೆ ಓದಿಕೊಳ್ಳೋಣ. ಯೋಹಾನ 4 1ರಿಂದ 42ರವರೆಗೆ ಇದನ್ನು ಕೂಡ ನೀವೇ ದಯವಿಟ್ಟು ಓದಿಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಅಲ್ಲಿ ಒಂದು ಸಮಾರ್ಯದ ಒಂದು ಸ್ತ್ರೀಯನ್ನ ನಾವು ಕಾಣ್ತಾ ಇದ್ದೇವೆ. ಅವಳೊಂದು ವ್ಯಭಿಚಾರಿಣಿಯಾಗಿದ್ದಾಳೆ. ದೇವರು ಮಧ್ಯಾಹ್ನದ ಸಮಯದಲ್ಲಿ ಅವಳು ಯಾವಾಗಲ ಬಾವಿಗೆ ನೀರಿಗೆ ಬರ್ತಾ ಇದ್ರು, ಅಲ್ಲಿ ಕೂತ್ಕೊಂಡು ಅಮ್ಮ ಅಂತೇಳಿ ಕರೆದು ಅವರ ವಿಷಯವನ್ನು ತಿಳಿಸ್ತಾರೆ. ಆವಾಗ ಹೋಗಿ ನೀನು ಹೋಗಿ ನಿನ್ನ ಗಂಡನನ್ನು ಕರೆದುಕೊಂಡು ಬಾ ಅಂತೇಳಿ ಹೇಳಿರುವಾಗ ಅವಳು ಹೇಳ್ತಾಳೆ, ಇಲ್ಲ ನನಗೆ ಗಂಡ ಇಲ್ಲ ಅಂತ. ಆಗ ಯೇಸು ಹೇಳ್ತಾರೆ, ನೀನು ನಿಜವೇ, ನಿನಗೆ ಒಟ್ಟು 5 ಗಂಡಂದಿರು ಇದ್ರು, ಈಗ ಇರೋವನು ನಿನ್ನ ಗಂಡನಲ್ಲ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವಳು ಆಗ ಅವಳ ಮನೆಗೆ ಹೋಗಿ ಅವಳ ವಿಷಯವನ್ನು ನನ್ನ ವಿಷಯವನ್ನೆಲ್ಲ ಹೇಳಿದ್ರು, ಅವರು ಪ್ರವಾದಿಯಾಗಿರ್ಬೋದು ಅಂತ ಹೇಳಿ ಅವರೆಲ್ಲರೂ ಓಡಿ ಬಂದು ಯೇಸುಸ್ವಾಮಿಯನ್ನ ಆಹ್ವಾನ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಒಂದೊಂದು ವ್ಯಭಿಚಾರಿಣಿಗಳನ್ನು ಕೂಡ ದೇವರು ಪ್ರೀತಿಸುವವರಾಗಿದ್ದಾರೆ. ಅವರ ತಪ್ಪನ್ನ ದೇವರು ಆರಿಸಿಕೊಂಡ ಸೇವಕರುಗಳ ಮುಖಾಂತರ ತಿಳಿಸುವವರಾಗಿದ್ದಾರೆ. ಅಂದರೆ ಬಿಡಿ, ಯಾರೊಬ್ಬರು ನಾಶವಾಗಬಾರ್ದು, ನನ್ನ ಬಳಿ ನಾನಿದ್ದಲ್ಲಿ ನೀವು ಇರಬೇಕೆಂಬುದಾಗಿ. ಇದು ದೇವರ ಪ್ರೀತಿ. ನನ್ನ ಸಹೋದರಿಯರೇ, ಯಾರಿಗೆ ಯಾರ ತಪ್ಪನ್ನ ಇವತ್ತು ದೇವರು ಆರಿಸಿಕೊಂಡವರ ಮುಖಾಂತರ ಖಂಡಿತವಾಗಿ ಶಾಂತಿ ಸಮಾಧಾನದಿಂದ ಒಳ್ಳೆ ರೀತಿಯಲ್ಲಿ ತಿಳಿಸ್ತಾರೋ ಇದು ದೇವರ ಪ್ರೀತಿಯಾಗಿದೆ. ಅಂತ ಸಮಯದಲ್ಲಿ ಅದನ್ನ ನಾವೇನ್ ಮಾಡುವ ಅಂತ, ನೀವು ಇಂಥ ಸ್ತ್ರೀಯರು ಏನ್ ಮಾಡಬೇಕು, ಬಿಟ್ಟು ಜೀವಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ನೋಡಿ, ಈಗ ಅದೇ ಯೋಹಾನ 4:16-18 ಓದಿಕೊಳ್ಳುವ. ಯೇಸು ಅವಳಿಗೆ ಹೋಗಿ ನಿನ್ನ ಗಂಡನನ್ನು ಇಲ್ಲಿಗೆ ಕರೆದುಕೊಂಡು ಬಾ ಎಂದು ಹೇಳಿದನು. ಅದಕ್ಕೆ ಆ ಹೆಂಗಸು ನನಗೆ ಗಂಡನಿಲ್ಲ ಅಂದಳು. ಯೇಸು ಆಕೆಗೆ, ನನಗೆ ಗಂಡನಿಲ್ಲವೆಂದು ನೀನು ಹೇಳಿದ್ದು ಸರಿಯಾದ ಮಾತು, ನಿನಗೆ 5 ಮಂದಿ ಗಂಡಂದಿರಿದ್ದರು, ಈಗ ಇರುವವನು ನಿನಗೆ ಗಂಡನಲ್ಲ ಎಂದು ನೀನು ಹೇಳಿದ್ದು ನಿಜವಾದ ಸಂಗತಿ ಅಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೂ ಅದರ ಅರ್ಥ ಏನಾಯಿತು? ಕಡೆಗೆ ಅವರು ಯೇಸು ಸ್ವಾಮಿಯನ್ನು ಬರಮಾಡಿಕೊಂಡು ಮನೆಯಲ್ಲಿ ಸತ್ಕಾರವನ್ನ ಮಾಡಿದರು, ಅವರನ್ನ ಕರೆಸಿಕೊಂಡರು. ಹಾಗೆ ಇವತ್ತು ಯಾರಾದರೂ ಇಂಥವ್ರು ಇರುವುದಾದರೆ, ತಿಳಿಸುವುದಾದರೆ ತಕ್ಷಣ ದೇವರಿಗೆ ಸ್ತೋತ್ರ ಸಲ್ಲಿಸಿ ದೇವರ ಮಾತನ್ನ ಕೇಳಿ ಅಂತ ಕೆಲಸವನ್ನು ಬಿಟ್ಟು ಜೀವಿಸಿದಾಗ ದೇವರವರನ್ನು ಏನ್ ಮಾಡ್ತಾರೆ, ಆಶೀರ್ವಾದವನ್ನ ಮಾಡುವರಾಗಿದ್ದಾರೆ ಕ್ಷಮೆಯನ್ನ ಯಾಚಿಸಿದಾಗ. ಇದು ಒಂದು ದೇವರ ಪ್ರೀತಿಯೇ. ದೇವರಿಗೆ ಯಾರ ಮೇಲೆ ಪ್ರೀತಿ ಇದೆಯೋ ಅವರಿಗೆ ದೇವರು ದೇವರ ಮಾತನ್ನ ತಿಳಿಸುವವರಾಗಿದ್ದಾರೆ. ಹಾಗೆ ದೇವರು ಕೂಡ ಪ್ರೀತಿಯಲ್ಲಿ ಒಂದೊಂದು ವ್ಯಭಿಚಾರಿಗಳನ್ನು ಕೂಡ ಏನ್ ಮಾಡ್ತಾರೆ, ಶುದ್ಧೀಕರಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೂ ಕೂಡ ಹೋಗೋಣ. ಯೋಹಾನ 8:1-11 ಯೋಹಾನ 8:1-11. ಇಲ್ಲಿ ಒಂದು ವ್ಯಭಿಚಾರಿಣಿ ವ್ಯಭಿಚಾರ ಮಾಡ್ತಾ ಇರುವಾಗ ಸಿಕ್ಕಿಬಿದ್ಲು. ಆಗದು ಮೋಶೆಯ ಧರ್ಮಶಾಸ್ತ್ರ ಪ್ರಕಾರ ಅವರನ್ನು ಕಲ್ಲು ಹೊಡೆದು ಕೊಲ್ಲಬೇಕು ಅಂತೇಳಿ ಕಲ್ಲು ಹೊಡಿತಾ ಇದ್ರು. ಯೇಸುಸ್ವಾಮಿಯ ಮಾರ್ಗದಲ್ಲಿ ಬರುವಾಗ, ನೀವು ಕಲ್ಲು ಹೊಡಿಬೇಡಿ, ನಿಲ್ಲಿಸಿ, ನಿಮ್ಮಲ್ಲಿ ತಪ್ಪು ಮಾಡದವರಿದ್ದರೆ ಮಾತ್ರ ಕಲ್ಲು ಹೊಡೀರಿ ಎಂದು ಕೆಳಗೆ ತಲೆ ಬಗ್ಗಿಸಿ ಏನೋ ಬರೀತಾ ಇದ್ರು ಭೂಮಿ ಮೇಲೆ. ಅದು ಏನು ಅಂತ ಗೊತ್ತಿಲ್ಲ.
ಆವಾಗ ಇವರು ಇದ್ದವರೆಲ್ಲರೂ ಯೋಚನೆ ಮಾಡಿದಾಗ ಅವರವರು ಕೂಡ ತಪ್ಪು ಮಾಡಿದ್ದಾರೆ, ಅಲ್ಲಿಂದ ಬಿಟ್ಟು ಹೋದ್ರು. ಮತ್ತೆ ಅಲ್ಲಿ ನೋಡುವಾಗ 10 ಮತ್ತು 11ನೇ ವಾಕ್ಯ, ಯೋಹಾನ 8:10-11 ನೋಡುವಾಗ, ನೀನು ಇನ್ನು ಮೇಲೆ ಪಾಪ ಮಾಡಬೇಡ ಅಂತೇಳಿ ಒಂದು ಮಾತನ್ನು ಎಚ್ಚರಿಸಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಶಿಕ್ಷೆ ಬರುವಂತವರನ್ನು ಕೂಡ ಏನ್ ಮಾಡ್ತಾರೆ, ಶಿಕ್ಷೆ ಕೊಡುವಂತವರನ್ನು ಕೂಡ ದೇವರು ಆರಿಸಿಕೊಂಡ ವ್ಯಭಿಚಾರಿಣಿಗಳಿಗೆ ಆ ಶಿಕ್ಷೆಯನ್ನು ವಿಧಿಸಲಿಕ್ಕೆ ಬಿಡುವುದಿಲ್ಲ, ಅದರಿಂದ ಪಾರು ಮಾಡ್ತಾ ಇದ್ದಾರೆ. ದೇವರು ಆರಿಸಿಕೊಂಡ ಸೇವಕರುಗಳ ಮುಖಾಂತರ ಅವರಿಗೆ ಬುದ್ಧಿವಾದವನ್ನು ಹೇಳಿಸ್ತಾರೆ. ಅಂತ ಸೇವಕರು ಖಂಡಿತವಾಗಿ ಇನ್ನು ಮೇಲೆ ನೀವು ಪಾಪ ಮಾಡಬೇಡ, ದೇವರ ಮಾತು ಈ ರೀತಿ ಇದೆ, ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗ್ತದೆ, ದೇವರು ಈಗ ನಿನ್ನ ಮೇಲೆ ಪ್ರೀತಿ ಇಟ್ಟಿದ್ದಾರೆ, ನನ್ನ ಮೇಲೆ ನನ್ನ ಮುಖಾಂತರ ನಿನಗೆ ತಿಳಿಸ್ತಾ ಇದ್ದಾರೆ, ಬಹಳ ಎಚ್ಚರವಾಗಿರು, ಇನ್ನು ಮೇಲೆ ಬಿಡಬೇಡ ಅಂತ ಹೇಳೋದು ದೇವರ ಮಾತಾಗಿದೆ. ಆಗ ನನ್ನ ಸಹೋದರಿಯರೇ, ದಯವಿಟ್ಟು ಅಂಥವ್ರು ಯಾರಾದರೂ ಇರುವುದಾದರೆ ದಯವಿಟ್ಟು ಬಿಟ್ಟು ಬಿಡಿ, ಶಿಕ್ಷೆ ಅನುಭವಿಸೋದು ಬೇಡ. ಮಕ್ಕಳಿಗೂ ಅದೇ ಬುದ್ಧಿ ಬರ್ತದೆ, ಕಡೆಗೆ ಮಕ್ಕಳು ಕೂಡ ನಾನಾ ಥರದ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಯೋಹಾನ 8:1-11 ದಯವಿಟ್ಟು ಓದಿ ತಿಳಿದುಕೊಳ್ಳಿರಿ, ಆಶೀರ್ವಾದವನ್ನ ಹೊಂದಿಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಪ್ರಕಟಣೆ 2:18-23 ನಾವಲ್ಲಿ ಓದುವಾಗ ಅಲ್ಲಿ ಒಂದು ಈಜೆಬೆಲು ಎಂಬ ಒಂದು ಸ್ತ್ರೀ ಇರ್ತಾಳೆ. ಅವಳು ಏನ್ ಮಾಡ್ತಾಳೆ ಅಂದ್ರೆ, ಅವಳು ಚೆನ್ನಾಗಿ ದೇವರನ್ನು ಬಲ್ಲವಳಾಗಿದ್ದಾಳೆ, ಆದರೆ ಇತರರಿಗೆ, ದೇವರಿಂದ ಆರಿಸಿಕೊಂಡವರಿಗೆ, ಇತರರಿಗೆ ವಿಗ್ರಹಗಳಿಗೆ ಮಾಡಿದ ನೈವೇದ್ಯವನ್ನು ತಿನ್ನಬಹುದು ಮತ್ತೆ ಜಾರತ್ವ ಕೂಡ ಮಾಡಬಹುದು ಅಂತೇಳಿ ಬೇರೆಯವರನ್ನ ನಾನೊಂದು ಪ್ರವಾದಿನಿ, ದೇವರೊಂದು ಶಿಷ್ಯ ಅಂತ ಹೇಳಿಕೊಂಡು ಇತರರನ್ನ ಕೆಡಿಸ್ತಾ ಇದ್ಲು. ಈಜೆಬೆಲ್ ಒಂದು ಸ್ತ್ರೀ, ಅವಳು ಕೂಡ ಒಂದು ದೇವರನ್ನ ಅರಿತ ಸ್ತ್ರೀಯಾಗಿದ್ದಾಳೆ. ವಿಗ್ರಹಾರಾಧನೆ ಮಾಡಬಹುದು, ಜಾರತ್ವ ಮಾಡಬಹುದು, ತಿನ್ನಬಹುದು ಅಂತೇಳಿ ಬೇರೆಯವರನ್ನ ಕೆಡಿಸ್ತಾ ಇದ್ಲು. ಆವಾಗ ಏನ್ ಮಾಡಿದ್ರು ಅಲ್ಲಿ ದೇವರು ಯೋಹಾನಿಗೆ ಹೇಳ್ತಾ ಇದ್ದಾರೆ, ನಿನ್ನನ್ನು ಎಲ್ಲವೂ ನನಗೆ ಗೊತ್ತು, ಆದ್ರೆ ಅವಳನ್ನು ನೀನು ಖಂಡಿಸ್ಲಿಲ್ಲ, ಅವಳನ್ನು ಗದರಿಸ್ಲಿಲ್ಲ, ಯಾಕೆ ನೀನು ಹಾಗೆ ಬಿಟ್ಟೆ ಆ ಪ್ರವಾದಿಯನ್ನ? ಆದ್ದರಿಂದ ಏನ್ ಮಾಡ್ತಾರೆ, ಅವಳನ್ನು ಹಾಸಿಗೆ ಹಿಡಿಯುವ ಹಾಗೆ ನಾನು ಮಾಡ್ತೀನಿ, ಅದು ಮಾತ್ರ ಅಲ್ಲ, ಅವಳ ಮಕ್ಕಳನ್ನು ಕೂಡ ನಾನು ಕೊಲ್ತೀನಿ ಎಂಬುದಾಗಿ ಪ್ರಕಟಣೆ 2:18-23 ಓದುವಾಗ ಇದನ್ನು ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳಬಹುದು. ಅವಳನ್ನು ಹಾಸಿಗೆ ಹಿಡಿಯುವ ಹಾಗೆ ಮಾಡ್ತೀನಿ, ಅದಲ್ಲದೆ ಅವಳ ಮಕ್ಕಳನ್ನು ಕೂಡ ನಾನು ಏನ್ ಮಾಡ್ತೀನಿ, ಕೊಲ್ತೀನಿ ಅಂತೇಳಿ. ಹಾಗೆ ನನ್ನ ಸಹೋದರಿಯರೇ, ಇವತ್ತು ಅನೇಕರು ಲಾಸ್ಟ್ ಅವರ ಯೌವನ ಪ್ರಾಯದಲ್ಲಿ ಬೇಕಾದ ಆಟವನ್ನು ಆಡ್ತಾರೆ, ವ್ಯಭಿಚಾರ, ಅನೈತಿಕ ಸಂಪರ್ಕದಲ್ಲಿ. ಆದರೆ ಕಡೆಗೆ ದೊಡ್ಡ ಕಾಯಿಲೆ ಯಾವ ರೀತಿ ಬಂದು ಯಾವ ರೀತಿ ಹಾಸಿಗೆ ಹಿಡಿತಾರೆ ಅಂತ ಗೊತ್ತಿಲ್ಲ. ಕಡೆಗೆ ಅವಳ ಮಕ್ಕಳಿಗೂ ಕೂಡ ಶಿಕ್ಷೆ ಬರ್ತದೆ. ಯೆಹೆಜ್ಕೇಲ 16:1-63 ಓದುವಾಗ ಇದೇ ವಿಷಯವನ್ನು ಈಗ ಹೇಳಿದ್ದು. ಮುಂದೆ ಇಲ್ಲಿ ಕೂಡ ಮಕ್ಕಳಿಗೂ ಕೂಡ ನಾನಾ ತರದ ಶಿಕ್ಷೆ, ಮಕ್ಕಳನ್ನು ಯಾರೋ ಅನೈತಿಕ ಸಂಪರ್ಕಕ್ಕೆ ಇಟ್ಟುಕೊಂಡು ವ್ಯಭಿಚಾರ ಮಾಡಿಕೊಂಡು ಎಲ್ಲಿ ಕೊಲ್ತಾರೆ ಅಂತ ಗೊತ್ತಿಲ್ಲ. ಇದು ಕೂಡ ಇವತ್ತು ನಾವು ಪೇಪರಲ್ಲಿ ಓದ್ಬೋದು, ಟಿವಿಯಲ್ಲಿ ನೋಡ್ಬೋದು, ಮೊಬೈಲಲ್ಲಿ ಕೂಡ ಈ ನ್ಯೂಸನ್ನು ಓದ್ಬೋದು, ಹಳ್ಳಿ ಒಳಗೆ ಕೂಡ ಕಾಣಬಹುದು.
ಆದ್ರಿಂದ ನನ್ನ ಇಂಥ ಸಹೋದರಿಯರೇ, ಬಹಳ ಎಚ್ಚರವಾಗಿರಬೇಕು. ಯೋಹಾನಿಗೆ ಹೇಳಿದಾಗೆ ನೀನು ಅವಳನ್ನು ಯಾಕೆ ತಡೆದಿಲ್ಲ, ಯಾಕೆ ಗದರಿಸಲಿಲ್ಲ ಅಂತ ಕೇಳಿದ್ರು. ದೇವರಿಗೆ ಯೋಹಾನ ಮೇಲೆ ಸಿಟ್ಟು ಬಂತು. ಹಾಗೆ ಇವತ್ತು ನನ್ನ ಮುಖಾಂತರ ಅಂಥವರನ್ನು ಎಚ್ಚರಿಸ್ತಾ ಇದ್ದಾರೆ. ನನ್ನ ಸಹೋದರಿಯರೇ, ಇದನ್ನು ನೀವು ಕೂಡ ಇತರರಿಗೆ ಸಾಕ್ಷಿ ನುಡಿಯವರಾಗಬೇಕು. ದೇವರು ನಿಮ್ಮನ್ನು ಕೂಡ ಹೇರಳವಾಗಿ ಆಶೀರ್ವದಿಸಲಿ. ಬಹಳ ಎಚ್ಚರ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಮುಂದಿನ ಒಂದು ವಿಷಯ ನೋಡುವಾಗ ಪ್ರಕಟಣೆ ಗ್ರಂಥ 17:1 18:24ರವರೆಗೆ ನೋಡುವಾಗ ಅಲ್ಲಿ ಒಂದು ಜಾರ ಸ್ತ್ರೀ ವ್ಯಭಿಚಾರಣ ಮಾಡಿ ಬಹಳ ಕುಟುಂಬಗಳನ್ನ, ಜನರನ್ನ ಹಾಳು ಮಾಡಿ ಬಹಳ ಆಸ್ತಿ ಮಾಡಿದ್ಲು. ಕಡೆಗೆ ನೋಡುವಾಗ ಸರ್ವ ನಾಶವಾಗಿ ಬಿಟ್ಲು. ದೇವರು ನಾಶ ಮಾಡಿದ್ರು ಅವಳನ್ನ. ಹಾಗೆ ಇವತ್ತು ಅನೇಕ ಇವತ್ತು ಏನಂತ ವ್ಯಭಿಚಾರ ಮಾಡಿಕೊಂಡು ಇತರ ಹೆಂಡತಿ, ಬೇರೆಯವರ ಹೆಂಡತಿ ಮಕ್ಕಳನ್ನು ಹಾಳು ಮಾಡ್ತಾರೆ. ಇದ್ದ ಬೆಳ್ಳಿ ಬಂಗಾರ ಇಂತನ ದುಡ್ಡನ್ನ ಕಿತ್ತುಕೊಳ್ತಾರೆ, ಕುಟುಂಬವನ್ನೇ ಹಾಳು ಮಾಡ್ತಾರೆ, ಬೇಕಾದಷ್ಟು ಮಾಡ್ತಾರೆ, ಅಂಧಕಾರದಲ್ಲಿ ಮೆರೀತಾರೆ. ಕಡೆಗೆ ಅವರಿಗೆ ಯಾವ ರೀತಿ ಶಿಕ್ಷೆ ಬರ್ತದೆ ಅಂತ ಗೊತ್ತಿಲ್ಲ. ಅನಾಚಾರದಲ್ಲಿ ಮಾಡಿದಂಥ ಸಂಪತ್ತಿನಲ್ಲಿ ಇದ್ದಿದ್ದು ಕೂಡ ಸರ್ವನಾಶವಾಗ್ತಾರೆ ಜಾರಸ್ತ್ರೀಗಾದಾಗಿ. ಪ್ರಕಟಣೆ 17:1 18:24ರವರೆಗೆ ಸರ್ವನಾಶ ಅಂತ ಸಂಪಾದನೆ ಎಂಬುದಾಗಿ ಅಂಥವರು ಕೂಡ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕೆಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ದಯವಿಟ್ಟು ಓದಿಕೊಳ್ಳಿರಿ. ಪ್ರಕಟಣೆ 17:1 18:24ರವರೆಗೆ. ಮುಂದೆ ಪ್ರಕಟಣೆ 19:1-4ರವರೆಗೆ ಪರಲೋಕದಲ್ಲಿ ಸಂತೋಷ. ಆ ವ್ಯಭಿಚಾರಿಣಿಗಳು ಈ ರೀತಿ ಯಾವಾಗ ಶಿಕ್ಷೆ ಅನುಭವಿಸಿ ನಾಶವಾಗ್ತಾರೋ ಅದು ಪರಲೋಕದಲ್ಲಿ ದೇವರಿಗೂ ಕೂಡ ಸಂತೋಷ ಎಂಬುದಾಗಿ ಪ್ರಕಟಣೆ 19:1-4ರವರೆಗೆ ನಾವಲ್ಲಿ ಇದನ್ನು ಓದಿಕೊಳ್ಳಬಹುದು. ಅವರನ್ನ ದೇವರು ಸರ್ವನಾಶ ಮಾಡದೆ ಬಿಡುವುದಿಲ್ಲ, ಮಕ್ಕಳಿಗೂ ಶಿಕ್ಷೆ ಕೊಡದೆ ಬಿಡುವುದಿಲ್ಲ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ಕಾರಣ ಸುಳಿಗೆ. ಹಾಗೆ ಪ್ರಕಟಣೆ 21:8 ನೋಡುವಾಗ ಅವರು ಗದಗದ ಗದಗದ ಅಂತ ಉರಿಯುವ ನರಕದಲ್ಲಿ ಬೇಯ್ತಾರೆ ಅಂತ. ಈ ಭೂಲೋಕದಲ್ಲಿ ಕೂಡ ಬಹಳ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸಬೇಕು. ಲಾಸ್ಟಿಗೆ ಯೌವನ ಪ್ರಾಯದಲ್ಲಿ ನಡೆದು ಹೋಗ್ತದೆ. ವಯಸ್ಸಾದಾಗ ಇದನ್ನು ಅನುಭವಿಸಲೇಬೇಕು. ಆಮೇಲೆ ನಾಡಿದ್ದು ನ್ಯಾಯ ತೀರ್ಪಿನ ದಿವಸ ನರಕಕ್ಕೆ ಹೋಗ್ತಾರೆ. ಅಲ್ಲಿ ಕೂಡ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕೆಂಬುದಾಗಿ ಪ್ರಕಟಣೆ 21:8 ಗದ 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 ಅಂತ ಉರಿಯುವ ಬೆಂಕಿಗೆ ಹೋಗ್ತಾರೆ ಇವರೆಂಬುದಾಗಿ ಬರೆಯಲ್ಪಟ್ಟಿದೆ. ಆದುದರಿಂದ ನನ್ನ ಸಹೋದರಿಯರೇ, ಬಹಳ ಎಚ್ಚರ. ಆದ್ದರಿಂದ ಯೌವನಸ್ಥ ಹುಡುಗಿಯರಿಗೆ ಕೂಡ ನಾನು ಇದನ್ನು ತಿಳಿಸ್ತಾ ಇದ್ದೇನೆ. ಖಂಡಿತವಾಗಿ ಹಿರಿಯರ ಮುಖಾಂತರ ಮದುವೆ ಆಗುವ ಮೊದಲು ಅನೈತಿಕ ಸಂಪರ್ಕಕ್ಕೆ ದಯವಿಟ್ಟು ಇತರ ಅಂಥವರ ಸಹವಾಸ ಮಾಡಿಕೊಂಡು ದಯವಿಟ್ಟು ನೀವು ಒಳಗಾಗಬೇಡಿ. ಕಡೆಗೆ ಅದೇ ಚಟ ಮುಂದುವರಿಯುತ್ತದೆ, ಬಹಳ ಶಿಕ್ಷೆಯನ್ನು ಕೂಡ ಅನುಭವಿಸಬೇಕಾಗ್ತದೆ. ಒಂದು ವೇಳೆ ತಾಯಂದಿರು ಆ ಬುದ್ಧಿಯಲ್ಲಿ ಇದ್ದರೆ ಅಥವಾ ಅಕ್ಕಂದಿರು ಆ ಬುದ್ಧಿಯಲ್ಲಿ ಇದ್ದರೆ, ಇತರ ನೆರೆಕರೆಯವರು ಆ ಬುದ್ಧಿಯಲ್ಲಿ ಇದ್ದರೆ ಖಂಡಿತವಾಗಿ ಅವರನ್ನು ಬಿಟ್ಟು ಜೀವಿಸಿರಿ. ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ನೀವೆಲ್ಲರೂ ನನ್ನ ತಂಗಿಯಂದಿರು ಆಗಿರಬಹುದು, ಅಥವಾ ಮಕ್ಕಳಿಗೂ ಸಮಾನ ಇದ್ದವರು ಕೂಡ ಆಗಿರಬಹುದು. ಆದ್ದರಿಂದ ದಯವಿಟ್ಟು ಈ ದೇವರ ನಾಮದಲ್ಲಿ ಎಚ್ಚರಿಸುವವನಾಗಿದ್ದೇನೆ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಈ ಒಂದು ಸಂದೇಶವನ್ನ ನನ್ನ ಸಹೋದರಿಗೆ ನೀವು ಬಹಳ ಚೆನ್ನಾಗಿ ಅರ್ಥಪೂರ್ಣವಾಗಿ ತಿಳಿಸಿದ್ದಕ್ಕಾಗಿ ಸ್ತೋತ್ರ. ಯಾರಾದರೂ ಇಂಥ ತಪ್ಪಲ್ಲಿ ಇರುವುದಾದರೆ ಅವರನ್ನು ನೀವು ಕ್ಷಮಿಸಿರಿ. ಪಾಪ ಪರಿಹಾರ ಕ್ಷಮಾಪಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ ಸ್ವಾಮಿ. ಆದುದರಿಂದ ನೀವೇ ಅವರಿಗೆ ರಕ್ಷಕರಾಗಿದ್ದೀರಿ. ಅವರೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಿರಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ಅಥವಾ ಕೇಳಿದಂಥ ನನ್ನ ಸಹೋದರಿಯರೇ, ನಿಮ್ಮನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೂ ನನ್ನ ಧನ್ಯವಾದಗಳು.